ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತವು ದೀರ್ಘಕಾಲದ ನಿರೀಕ್ಷೆಯ ನಂತರ ಎರಡು ಮಹತ್ತರ ಅಡ್ವಾನ್ಸ್ಡ್ ಸಬ್ಮೆರಿನ್ ಒಪ್ಪಂದಗಳನ್ನು ಅಂತಿಮಗೊಳಿಸಲು ಸಜ್ಜಾಗಿದೆ. ಈ ಎರಡೂ ಒಪ್ಪಂದಗಳ ಒಟ್ಟು ಮೌಲ್ಯವು 1 ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚು ಇರಲಿದೆ ಎಂದು ಮೂಲಗಳು ತಿಳಿಸಿವೆ. ಚೀನಾದ ಹೆಚ್ಚುತ್ತಿರುವ ನೌಕಾಶಕ್ತಿಯನ್ನು ಎದುರಿಸಲು ಭಾರತವು ತನ್ನ ಅಡ್ವಾನ್ಸ್ಡ್ ಅಂಡರ್ ಸಿ ವಾರ್ಫೇರ್ ಸಾಮರ್ಥ್ಯವನ್ನು ಬಲಪಡಿಸಲು ಈ ಹೆಜ್ಜೆ ಹಾಕಿದೆ. ಮೊದಲ ಯೋಜನೆಯಡಿಯಲ್ಲಿ ಮೂರು ಸ್ಕಾರ್ಪಿನ್ ಥರದ ಜಲಂತರ್ಗಾಮಿಗಳನ್ನು ಖರೀದಿಸಲು ಮಾತುಕತೆ ನಡೆಯುತ್ತಿದೆ. ಈ ಜಲಂತರ್ಗಾಮಿಗಳನ್ನು ಸರ್ಕಾರಿ ಸ್ವಾಮ್ಯದ ಮಜ್ಗಾಂವ್ ಡಾಕ್ ಲಿಮಿಟೆಡ್ MDL ಮತ್ತು French defence company naval group ಜಂಟಿಯಾಗಿ ನಿರ್ಮಿಸಲಿವೆ. ಸುಮಾರು 36,000 ಕೋಟಿ ರೂಪಾಯಿ ಮೌಲ್ಯದ ಈ ಒಪ್ಪಂದಕ್ಕೆ ರಕ್ಷಣಾ ಸಚಿವಾಲಯವು 2 ವರ್ಷಗಳ ಹಿಂದೆಯೇ ಮಂಜೂರಾತಿ ನೀಡಿತ್ತು. ಆದರೆ ತಾಂತ್ರಿಕ ಹಾಗೂ ವಾಣಿಜ್ಯ ವಿಷಯಗಳಲ್ಲಿ ಮಾತುಕತೆ ನಡೆಯುತ್ತಿದ್ದುದರಿಂದ ಯೋಜನೆ ವಿಳಂಬವಾಗುತ್ತಿದೆ. ಎರಡನೇ ಯೋಜನೆಯಡಿಯಲ್ಲಿ ಸುಮಾರು 65,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರು ಡೀಸೆಲ್ ಎಲೆಕ್ಟ್ರಿಕ್ ಸ್ಟೆಲ್ತ್ ಜಲಂತರ್ಗಾಮಿಗಳನ್ನು ಖರೀದಿಸಲು ಭಾರತ ತಯಾರಾಗಿದೆ. ಈ ಯೋಜನೆಯನ್ನು 2021ರಲ್ಲಿ ಸಚಿವಾಲಯವು ಮಂಜೂರಾತಿ ನೀಡಿತ್ತು. ಜರ್ಮನಿಯ ಪ್ರಸಿದ್ಧ Thyssenkrupp marine systems company MDL ಜೊತೆಗೂಡಿ ಈ ಪ್ರಾಜೆಕ್ಟನ್ನು ಕಾರ್ಯಗತಗೊಳಿಸುತ್ತಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ನಡೆದಿರುವ ದೊಡ್ಡ ಮಟ್ಟದ ಮೇಕ್ ಇನ್ ಇಂಡಿಯಾ ಯೋಜನೆಗಳಲ್ಲಿ ಒಂದಾಗಿದೆ. ಮೂಲಗಳ ಪ್ರಕಾರ, ಈ ಆರು ಸ್ಟೆಲ್ತ್ ಸಬ್ಮೆರಿನ್ಗಳ ಒಪ್ಪಂದವನ್ನು ಅಂತಿಮಗೊಳಿಸಲು ಸುಮಾರು 6ರಿಂದ 9 ತಿಂಗಳ ಕಾಲ ತೆಗೆದುಕೊಳ್ಳಬಹುದು. ಆದರೆ ಸ್ಕಾರ್ಪಿನ್ ಜಲಂತರ್ಗಾಮಿಗಳ ವಾಣಿಜ್ಯ ಮಾತುಕತೆಗಳು ಅಂತಿಮ ಹಂತಕ್ಕೆ ಬಂದಿರುವುದರಿಂದ ಈ ಒಪ್ಪಂದವನ್ನು ಮುಂದಿನ ವರ್ಷದ ಆರಂಭದಲ್ಲೇ ಸಮ್ಮತಿಸುವ ನಿರೀಕ್ಷೆ ಇದೆ. ಇದಕ್ಕೂ ಮುಂಚೆ Project 75 ಅಡಿಯಲ್ಲಿ ಆರು ಸ್ಕಾರ್ಪಿನ್ ಜಲಂತರ್ಗಾಮಿಗಳನ್ನು ಭಾರತ ಈಗಾಗಲೇ ಫ್ರಾನ್ಸ್ನ ನೇವಲ್ ಗ್ರೂಪ್ ಜೊತೆಗೂಡಿ ನಿರ್ಮಿಸಿದೆ. ಈಗ ಮತ್ತಷ್ಟು ಮೂರು ಸ್ಕಾರ್ಪಿನ್ಗಳ ಖರೀದಿ ಹಿಂದಿನ ಯೋಜನೆಗೆ ಅನುಗುಣವಾದ ಫಾಲೋ ಆನ್ ಆರ್ಡರ್ ಆಗಿರುತ್ತದೆ. ಭಾರತೀಯ ನೌಕಾಪಡೆ ತನ್ನ ಅಡ್ವಾನ್ಸ್ಡ್ ಅಂಡರ್ ವಾಟರ್ ಕೆಪಾಸಿಟಿ ಹೆಚ್ಚಿಸಲು ಈ ಎರಡು ಒಪ್ಪಂದಗಳನ್ನು ಶೀಘ್ರದಲ್ಲೇ ಅಂತಿಮಗೊಳಿಸಲು ಬಯಸುತ್ತಿದೆ. ಮೂಲಗಳ ಪ್ರಕಾರ, ಮಜ್ಗಾಂವ್ ಡಾಕ್ ಲಿಮಿಟೆಡ್ ಎರಡೂ ಯೋಜನೆಗಳನ್ನು ಒಂದೇ ವೇಳೆ ಕೈಗೆತ್ತಿಕೊಳ್ಳಲು ಅಗತ್ಯ ಮೂಲಸೌಕರ್ಯವನ್ನು ಹೆಚ್ಚಿಸಿಕೊಳ್ಳುವುದು ಅವಶ್ಯಕವಾಗಿವೆ. ಇದೇ ವೇಳೆ ಭಾರತ ಫ್ರಾನ್ಸ್ ನಡುವಿನ ಮತ್ತೊಂದು ಮಹತ್ವದ ರಕ್ಷಣಾ ಒಪ್ಪಂದವೆಂದರೆ 26 ರಫೇಲ್ ಮೆರೈನ್ ಜೆಟ್ಗಳ ಖರೀದಿ. ಈ ಒಪ್ಪಂದವನ್ನು ಈ ವರ್ಷ ಏಪ್ರಿಲ್ನಲ್ಲಿ ಅಂತಿಮಗೊಳಿಸಲಾಯಿತು. ಸುಮಾರು 64,000 ಕೋಟಿ ರೂಪಾಯಿ ಮೌಲ್ಯದ ಈ ರಫೇಲ್ ವಿಮಾನಗಳು ಭಾರತೀಯ ನೌಕಾಪಡೆಯ INS Vikrant ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲಿ ನಿಯೋಜಿಸಲಿವೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.